ಇದರಲ್ಲಿ ತುಂಬ ನಿಮಗೆ ಬೇಕಿರುವಂಥ ಅಪ್ಲಿಕೇಶನ್ಸ್ ಇದ್ದಾವೆ. ನೀವು ಬೇಕಾದರೆ ಬ್ರೌಸರ್ನ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಡೈಲಿ ನಿತ್ಯ ಮಯ ಯೂಸ್ ಮಾಡೋಂಥ ಕ್ಯಾ ಕ್ಯಾ ನೀವು ಎಕ್ಸೆಲ್ ಶೀಟ್ ಯೂಸ್ ಮಾಡ್ಬೋದು. ಡ್ರಾಯಿಂಗ್ ಇದೆ. ನಮ್ಮ ಹತ್ರ ಏನಿದೆ ಅಂದರೆ ಎ ಬುದ್ಧ ಅಂತ ಅಪ್ಲಿಕೇಶನ್ ಇದೆ. ಅದೇನು ಮಾಡುತ್ತೆ ಅಂದರೆ ಆ ಸಿಲೆಬಸ್ನ ನಾವು ಕರ್ನಾಟಕ ಗೌರ್ಮೆಂಟ್ ಇರೋ ಸಿಲೆಬಸ್ನ ತಗೊಂಡು ಅದನ್ನು ಟ್ರೈನ್ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತೇಳಿ ಡೈರೆಕ್ಟಾಗಿ ಅಲ್ಲಿ ಕ್ವಶನ್ಸ್ ಕೇಳಿದ್ರೆ ನೀವು ಚಾಟ್ ಜಿ ಪಿ ಟಿ ಥರನೇ ನಿಮಗೆ ಸಿಲೆಬಸ್ಸಲ್ಲಿರುವಂಥದ್ದನ್ನು ಇಲ್ಲಿ ಕ್ವಶನಿಗೆ ಆನ್ಸರ್ ಕೊಡುತ್ತೆ. ಮಾಡಿರೋದು ಅಫಿಷಿಯಲ್.
ಈಗ ಎಷ್ಟು ಇದು ಪ್ರೈಸ್ ಎಷ್ಟು ಬರುತ್ತೆ?
ಇದು ಹದ್ ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ.
ಓಕೆ, ಈಗ ಏನು ಬುಕ್ ಬುಕ್ಕಿಂಗ್ ಮಾಡ್ಕೋಬೇಕಾ ಜನರಿಗೆ ಯಾರಿಗೂ?
ಹಾಂ, ನೀವು ಜನರಿಗೆ ಏನಾದರೂ ಬುಕ್ ಮಾಡಬೇಕಂದ್ರೆ ಆ KEONICS ವೆಬ್ಸೈಟ್ ಮುಖಾಂತರ ನೀವು ಬುಕ್ ಪ್ರೀ ಆರ್ಡರ್ ಮಾಡ್ಬೋದು. ನನ್ನ ಹೆಸರು ಶರಣಬಸವ ಅಂತೇಳಿ. ನಾನು ಬಂದಿರೋದು KEONICS, ಕರ್ನಾಟಕ ಗೌರ್ಮೆಂಟ್ ಅಫಿಷಿಯಲ್ ಆಗಿ ನಿನ್ನೆ ಲಾಂಚ್ ಮಾಡಿರೋಂಥ KEO A I P C. KEO ಅಂದರೆ knowledge driven economical open source ಅಂತ ಹೇಳಿ. ಇದೊಂದು ನಾರ್ಮಲ್ ಆಗಿ ಪಿ ಸಿ ಥರ.
ಹ್ಞೂ
ನೀವು ಡೈಲಿ ಯೂಸ್ ಮಾಡ್ತಿರೋ ಪಿ ಸಿಗೂ ಇದಕ್ಕೂ ಡಿಫ್ರೆನ್ಸ್ ಏನಂದರೆ ಇದು ಚಿಕ್ಕದು, ಪೋರ್ಟೇಬಲ್.
ಹ್ಞೂ
ನಾವು ಇದು ಮೇನ್ಲಿ ಬಿಲ್ಡ್ ಮಾಡಿರೋಂಥದ್ದು ಎಜುಕೇಷನ್, ಶಿಕ್ಷಣಗೋಸ್ಕರ.
ಓಕೆ
ಎಲ್ಲ ವಿದ್ಯಾರ್ಥಿಗಳು ಸ್ಕೂಲ್ ಫ್ರಮ್ ಎಂಟರಿಂದ ಹನ್ನೆರಡು ಹನ್ನೆರಡನೇ ತರಗತಿವರೆಗೂ, ಇಲ್ಲಾಂದರೆ ಕಾಲೇಜ್ ವಿದ್ಯಾರ್ಥಿಗಳು ಇರ್ತಾರೆ, ಅಥವಾ ಎ I ಮೇಲೆ ಡೆವಲಪ್ಮೆಂಟ್ ಮಾಡ್ಬೇಕಂತ ಇರುವಂಥ ವಿದ್ಯಾರ್ಥಿಗಳು ಇರ್ತಾರೆ. ಅವ್ರಿಗೋಸ್ಕರ ಮೇನ್ಲಿ ಇದನ್ನು ನಾವು ಬಿಲ್ಡ್ ಮಾಡಿರೋದು. ಇದರಲ್ಲಿ ತುಂಬ ನಿಮಗೆ ಬೇಕಿರುವಂಥ ಅಪ್ಲಿಕೇಶನ್ಸ್ ಇದ್ದಾವೆ. ನೀವು ಬೇಕಾದರೆ ಬ್ರೌಸರ್ನ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಡೈಲಿ ನಿತ್ಯ ಮಯ ಯೂಸ್ ಮಾಡೋಂಥ ಕ್ಯಾ ಕ್ಯಾ ನೀವು ಎಕ್ಸೆಲ್ ಶೀಟ್ ಯೂಸ್ ಮಾಡ್ಬೋದು. ಡ್ರಾಯಿಂಗ್ ಇದೆ. ನೀವು ಬೇಕಿದ್ರೆ ವಿಡಿಯೋ ಬೇಕಾದ್ರೆ ಪ್ಲೇ ಮಾಡ್ಬೋದು. ನಿಮಗೆ ಶಿಕ್ಷಣ ಪಡೆಯ ಅಂತೇಳಿ ಶಿಕ್ಷಣ ಅವರೇ ಕೊಟ್ಟಿರುವಂಥ ಅಪ್ಲಿಕೇಶನ್. ಅದೇನಂದರೆ D C S D S E R T syllabus ಹೊಂದಿದೆ. ಹಾಗೆ ನಿಮ್ಮ ಹತ್ರ ನಮ್ಮ ಹತ್ರ ಏನಿದೆ ಅಂದರೆ ಎ ಬುದ್ಧ ಅಂತ ಅಪ್ಲಿಕೇಶನ್ ಇದೆ. ಅದೇನು ಮಾಡುತ್ತೆ ಅಂದರೆ ಆ ಸಿಲೆಬಸ್ನ ನಾವು ಕರ್ನಾಟಕ ಗೌರ್ಮೆಂಟ್ ಇರೋ ಸಿಲೆಬಸ್ನ ತಗೊಂಡು ಅದನ್ನು ಟ್ರೈನ್ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತೇಳಿ. ಬೇಕಿದ್ರೆ ನಿಮಗೆ ಟಾಪಿಕ್ ವೈಸ್ ಹೋಗೋದು ಬೇಕಿಲ್ಲ. ನೀವು ಯಾವ ಟಾಪಿಕಲ್ಲಿ ನೀವು ಏನಾದ್ರು ಕ್ವಶನ್ ಕೇಳಬೇಕು ಅಂತಂದರೆ ಡೈರೆಕ್ಟಾಗಿ ಅಲ್ಲಿ ಕ್ವಶನ್ಸ್ ಕೇಳಿದ್ರೆ ನೀವು ಚಾಟ್ ಜಿ ಪಿ ಟಿ ಥರನೇ ನಿಮಗೆ ಸಿಲೆಬಸ್ಸಲ್ಲಿರುವಂಥದ್ದನ್ನು ಇಲ್ಲಿ ಕ್ವಶನಿಗೆ ಆನ್ಸರ್ ಕೊಡುತ್ತೆ.
ಓಕೆ, ಇದು ನಿನ್ನೆ ಸಿ ಎಂ ಅವ್ರು ಲಾಂಚ್ ಮಾಡಿರೋದು.
ಹಾಂ ಹಾಂ ಸಿ ಎ ನಿನ್ನೆ ಸಿ ಎಮ್ ಅವ್ರು ಲಾಂಚ್ ಮಾಡಿರೋದು ಅಫಿಷಿಯಲ್.
ಈಗ ಎಷ್ಟು ಇದು ಪ್ರೈಸ್ ಎಷ್ಟು ಬರುತ್ತೆ?
ಇದು ಹದ್ ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ.
ಓಕೆ, ಈಗ ಏನು ಬುಕ್ ಬುಕ್ಕಿಂಗ್ ಮಾಡ್ಕೋಬೇಕಾ ಜನರಿಗೆ ಯಾರಿಗೂ?
ಹಾಂ, ನೀವು ಜನರಿಗೆ ಏನಾದರೂ ಬುಕ್ ಮಾಡಬೇಕಂದ್ರೆ ಆ KEONICS ವೆಬ್ಸೈಟ್ ಮುಖಾಂತರ ನೀವು ಬುಕ್ ಪ್ರೀ ಆರ್ಡರ್ ಮಾಡ್ಬೋದು.
KEO next.
KEO ಹಾಂ KEONICS.
ಓಕೆ, ಈಗ ಡೆಲಿವರಿ ಆಗೋದಾದ್ರೆ ಎಷ್ಟು ಸಮಯದಲ್ಲಿ?
ಇದು ನೀವು ಪ್ರೀ ಆರ್ಡರ್ ಮಾಡಿದ್ಮೇಲೆ ನಿಮಗೆ KEONICS ನಿಮಗೆ ಕಾಂಟ್ಯಾಕ್ಟ್ ಬರುತ್ತೆ.
ಓಕೆ
ಅವ್ರ ಅವ್ರ ಮುಖಾಂತರ ನೀವು ಮಾತಾಡಿಕೊಂಡು ಅದನ್ನು ಮಾಡ್ಬೋದು.
ಓಕೆ, ಅಡ್ವಾನ್ಸ್ ಪೇಮೆಂಟ್ ಏನಾದರೂ ಮಾಡ್ಕೋಬೇಕಾ?
ಇಲ್ಲ, ಅಡ್ವಾನ್ಸ್ ಪೇ ಏನಿಲ್ಲ. ನೀವು ಪ್ರೀ ಆರ್ಡರ್ ಮಾಡಿದ್ಮೇಲೆ ಅಡ್ವಾನ್ಸ್ ಬುಕ್ ಮಾಡ್ಕೊಂಡ್ಮೇಲೆ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಎಷ್ಟು ಡಿವೈಸ್ ಬೇಕು ಅನ್ನೋದ್ರ ಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾರೆ.
ಬುಕ್ ಮಾಡ್ಕೊಂಡ್ರೆ? ಓಕೆ, ಅಮೌಂಟ್ ಎಷ್ಟು ಹೇಳಿದ್ರಿ?
ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಓಕೆ, ಈಗ ಬರೋದು ನಮಗೆ ಖಾಲಿ ಇದು ಇದಾ?
ಹಾಂ, ಇದೊಂದೇ ಇದು ಇದು ಮತ್ತೆ ನಿಮಗೆ ಒಂದು charger, power cable ಬರುತ್ತೆ.
Okay ಓಕೆ, ಫುಲ್ ಸೆಟ್ ಬರಲ್ಲ, ಜಸ್ಟ್ ಒಂದು ಹಾರ್ಡ್ ಇದು ಬರುತ್ತೆ.
ಹಾಂ, ಇದು ಹಾಂ ಇದು ಬರುತ್ತೆ. ಇದ್ರ ಜೊತೆಗೆ ನಿಮ್ಗೆ ಇದು ಒಂದು ಪವರ್ ಕೇಬಲ್ ಬರುತ್ತೆ ಅಷ್ಟೇ.
ಓಕೆ, ಎಲ್ಲಿ ಬೇಕಾದರೂ ಯೂಸ್ ಮಾಡ್ಕೋಬೋದು.
ಹಾಂ, ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಿಮ್ಮ ಹತ್ರ H D M I cable ಇರುವಂಥ ಆಲ್ಮೋಸ್ಟ್ ಇವಾಗ ಎಲ್ಲರೂ ಬರೋ ಡಿವೈಸ್ಗಳೆಲ್ಲ, ಟಿ ವಿ ಆಗಲಿ, ನಿಮ್ಮ ಹತ್ರ ಕಂಪ್ಯೂಟರ್ ಆಗಲಿ, ಎಲ್ಲನೂ ಎಚ್ ಡಿ ಎಮ್ ಐ ಪೋರ್ಟಿಂದಾನೇ ಬರುತ್ತೆ.
ಹಾಂ ಹಾಂ ಹ್ಞೂ
ಸೊ ನೀವು ಡೈರೆಕ್ಟ್ ಪೋರ್ಟಿಂದನೇ ಕನೆಕ್ಟ್ ಮಾಡ್ಕೋಬೋದು. ನಿಮ್ಮ ಹತ್ರ ಪವರ್ ಬ್ಯಾಂಕ್ ಇದೆ, ನಿಮ್ಮ ಹತ್ರ ಒಂದೇ ಕೇಬಲ್ನ ಪವರ್ ಸಪ್ಲೈ ಇಡ್ಬೋದು ಅಂದರೆ ಟಿ ವಿ ಕನೆಕ್ಟ್ ಮಾಡಿ, ಇಲ್ಲಿ ಪವರ್ ಬ್ಯಾಂಕ್ ಕನೆಕ್ಟ್ ಮಾಡಬೇಕಾದ್ರೆ ಈ ಡಿವೈಸ್ನ ಯೂಸ್ ಮಾಡ್ಕೋಬೋದು.
ಅಂದರೆ ಜನರಿಗೆ ಅಫೋರ್ಡಬಲ್ ಆಗಿ ಸಿಗುವಂಗೆ.
ಹಾಂ, ಜನರಿಗೆ ಅಫೋರ್ಡೆಬಲ್ ಆಗಲಿ ಅಂತ, ಮೇನ್ಲಿ ತುಂಬ ವಿದ್ಯಾರ್ಥಿಗಳು ಇರ್ತಾರಲ್ಲ, ಅವ್ರಿಗೆ ಅನುಕೂಲ ಆಗಲಿ ಅಂತ.
ಓಕೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.